ಈಗ ದರ್ಶನ್ ಅವ್ರಿಗೆ ನಿಮ್ಮ ಅವಶ್ಯಕತೆ ಇತ್ತು ಇವತ್ತು ಆಗೇ ಹೋಗ್ತಾರೆ ಸಿ ಬೇರೆ ಇದೆ ಹೆಂಗ್ ಮಾಡ್ತಾರೆ ಇವತ್ತಿಲ್ಲ ಇವತ್ತೊಂದ್ ಸಲ ಬಂದು ಮಾತಾಡ್ಕೊಂಡು ಅಲ್ಲೇ ಇರ್ತಾರ ಈಗ ಇಲ್ಲೇ ಇರ್ತಾರ ಈಗ ಕೇಳ್ತೀನಿ ಅವ್ರಿಗೆ ಬಿಡಂತ ಚಾನ್ಸ್ ಇದ್ರೆ ಕೇಳ್ತೀನಿ ಬಿಡು ಬಿಡ್ಲಿ ಇಲ್ಲ ನಾಕ ಗಂಟೆ ಮೇಲೆ ಬೆಟ್ಟಿ ಹಾಕ್ತೀನಿ ಯಾರು ಗದಗ ಜಿಲ್ಲಾದಿಂದ ಬಂದಿದ್ದೀನಿ ಮತ್ತು ಅವ್ರಿಗೆ ಇಲ್ಲಿ ಇರೋಕೆ ವಾಸ್ತವ್ಯ ಇರೋದಿಲ್ಲ ಅದಕ್ಕೆ ಮಾತಾಡ್ಲಿಕ್ಕೆ ಒಂದು ಐದು ನಿಮಿಷ ಪರ್ಮಿಷನ್ ಕೊಟ್ಟರೆ ಮಾತಾಡಿಸಿ ಅವ್ರ ಕೇಸಿನ ಬಗ್ಗೆ ಚಾರ್ಜ್ ಶೀಟಿ ಬಗ್ಗೆ ತಿಳ್ಕೊಂಡು ಆಮೇಲೆಗೆ ಅವ್ರ ರೇಣುಕಾ ಸ್ವಾಮಿ ಮನೆಗೆ ಹೋಗಿ ಅವ್ರಿಗೆ ಭಕ್ತಿಯಾಗಿ ಅವರ ಅವ್ರದ್ದು ಸರ್ವೆ ಮಾಡಿ ಆಮೇಲೆ ಎಲ್ಲಿಂದ ಕಿಡ್ನಾಪ್ ಆತ ಎಲ್ಲಿಗೆ ಅಂತ್ಯ ಆತ ಅಲ್ಲಿಂದ ಅಲ್ಲಿವರೆಗೂ ನಾನು ಸರ್ವೆ ಮಾಡಿ ಎಲ್ಲ ಆರೋಪಿಗಳ ಕಥೆನ ತಿಳ್ಕೊಂಡು ಆಮೇಲೆ ಕೋರ್ಟ್ವರೆಗಂತ ಚಾಚಿ ನೋಡಿಕೊಂಡು ಅದ್ರ ಮೇಲೆ ನಾನು ಆರ್ಗ್ಯುಮೆಂಟ್ ಮಾಡಿ ಇದ್ರಲ್ಲಿ ನ್ಯಾಯ ಸಿಗುತ್ತೋ ಇಲ್ಲ ಅನ್ನೋದ್ರ ಬಗ್ಗೆ ಈಗಂದ್ರೆ ನೀವು ಯಾವ ತರ ಆರ್ಗ್ಯುಮೆಂಟ್ ಮಾಡ್ತೀರ ಸರ್ ಈಗ ತರ ಆರ್ಗ್ಯುಮೆಂಟ್ ಮಾಡ್ತೀರ ಅಂದ್ರೆ ನನ್ನ ಕೇಸ್ಗೆ ಇನ್ನೂರ ಅರವತ್ತೆರಡು ಪ್ರಕರಣನ ನಾನೇ ವಾದ ಮಾಡಿ ಗೆದ್ದಿದ್ದೆ ಏಳು ಸೆಂಟ್ರಲ್ ಜೈಲ್ನಾಗಿದ್ದೀನಿ ಸುಮಾರು ನಲ್ವತ್ತೆಂಟು ಕೋರ್ಟ್ನಲ್ಲಿ ವಾದ ಮಾಡಿದ್ದೀನಿ ಹತ್ತು ಕನ್ನಡದಲ್ಲಿ ತೀರ್ಪು ಪಡೆದಿದ್ದೀನಿ ಸಾರ್ವಜನಿಕ ಪಬ್ಲಿಕ್ ಆರೋಪಿಗಳ ಕೈದಿಗಳಿಗೂ ನಾನು ನ್ಯಾಯ ಕೊಡ್ತಿದ್ದೀನಿ ಇವತ್ತು ಜೈಲಲ್ಲಿ ಕೈದಿಗಳ ಬಿಡುಗಡೆ ತಡೆ ಹಿಡಿದಿದ್ರು ಹಿಂದ ಅದಕ್ಕೋಸ್ಕರ ಐನೂರು ಕಿಲೋಮೀಟ್ರ್ ಹೆಂಡ್ರು ಮಕ್ಕಳು ಕರ್ಕೊಂಡು ಧಾರವಾಡ ಜಿಲ್ಲೆಯಿಂದ ಬೆಂಗಳೂರು ರಾಜಧಾನಿ ವರೆಗೂ ಹೋಗಿ ಪಾದಯಾತ್ರೆ ಮಾಡಿದ್ದೀನಿ ಅವರು ಎರಡು ಸಾವಿರದ ಹದಿಮೂರರಾಗಿ ಮಾಡಿದಾಗ ಎರಡು ಸಾವಿರದ ಹದಿನೈದರಾಗ ಅವ್ರು ಬಿಡುಗಡೆ ಆದರೆ ಮತ್ತೆ ನಂದೇ ಒಂದು ಹೋರಾಟಕ್ಕೆ ಒಂದು ಇತಿಹಾಸ ಐತೆ ಅಂದಾಗ ನಾನು ಕೇಳಂತ ಪ್ರಶ್ನೆ ಕೇಳ್ಬೇಕನ್ನ ಭಾವನೆ ಅಂತ ಈಗ ಈ ಪ್ರಕರಣದ ಬರಂಗಿಲ್ಲ ಈಗ ನನ್ ಕೇಸ್ ನಾನು ಕಳ್ಳ ಅಲ್ಲಿ ಹಿಡ್ದಿರ್ತಾರ ಪೊಲೀಸ್ನವ್ರು ಹೆಂಗೆ ತನಿಖೆ ಮಾಡಿರ್ತಾರ ಅದ್ರ ಮೇಲೆ ಕೋರ್ಟ್ ನೋಡ್ಕೊತೈತಿ ಆ ತನಿಖೆನ ನಾನು ಸ್ಟಡಿ ಮಾಡಿದಾಗ ನನಗೆ ಗೊತ್ತಿದ್ದಂಗೆ ಯಾರಿಗೇನು ಗೊತ್ತಿರ್ತೈತಿ ಅವ್ರು ಬರೀ ಪೊಲೀಸ್ ಚಾರ್ಜ್ ಶೀಟಿಗೆ ನೋಡಿ ವಾದ ಮಾಡ್ತಾರ ಆದ್ರೆ ನಂದು ಹಂಗಲ್ಲ ನಾನು ಮೊದಲು ಗುಣ ಜಾಗ ಆರೋಪಿಗಳ ಕುಲಂಕುಷವಾಗಿ ಸೋ ಖುಷಿ ಹೇಳಿಕೆ ಇವನ್ನೆಲ್ಲ ಪಡ್ಕೊಂಡು ಆಮೇಲೆ ಪೊಲೀಸ್ ಬರೆದಂಥ ಚಾರ್ಜ್ ಶೀಟಿಗೆ ತಗೊಂಡು ನಾವು ವಾದ ನಾವು ಯಾಕಂದ್ರೆ ಇದು ಒನ್ ಸಿಕ್ಸ್ಟಿ ಸಿಕ್ ಒನ್ ಸಿಕ್ಸ್ಟಿ ಫೋರ್ ತ್ರೀ ನಾಟ್ ಟೂ ಆಮೇಲೆ ಟೂ ನಾಟ್ ಒನ್ ಸಾಕ್ಷಿ ನಾಶ ಆದಂತ ಈ ಒಂದು ವೇಸ್ಟ್ ಆದಂತ ಪ್ರಕರಣ ಇದು ಇದನ್ನ ತನಿಖಾ ಅಧಿಕಾರಿಗಳು ಅತಿ ಹೆಚ್ಚಿನ ಒಂದು ಒಳಪಡಿಸಿ ಇದರಲ್ಲಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಪ್ರತ್ಯಕ್ಷ ಸಾಕ್ಷಿಗಳು ಹುಟ್ಟು ಹಾಕಿದ್ದಾರೆ ಅಂತಂದು ನಾನು ತಿಳ್ಕೊಂಡಿದ್ದೇನೆ ಮಾಧ್ಯಮಗಳ ಮೂಲಕ ಈಗ ಅದು ಯಾವ ರೀತಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ನಲ್ಲಿ ಚಾರ್ಜ್ ಶೀಟ್ ಆಗೈತೆ ಅನ್ನೋದಕ್ಕೆ ದರ್ಶನ್ ಅವ್ರಿಗೆ ಬಿಟ್ಟು ಬನ್ನಿ ಏನಂದ್ರ ಅದೇ ರಿಲೇಷನ್ ಅವ್ರಿಗೆ ಬಿಡ್ತೀನಿ ಅಂದ್ರೆ ರಿಲೇಷನ್ ಅವ್ರಿಗೆ ಬಿಡಲಿ ಬೇಡ ಅನ್ನೋಂಗಿಲ್ಲ ಆದ್ರೆ ಸಿಗ್ಲಿ ಬಸ್ತೇನೆ ಬಿಡಲೆ ಬಿಡ್ಲೇಬೇಕು ಅಂತ ನಂದು ಯಾಕಂದ್ರೆ ಕೈದಿಗಳ ಪರ ಹೋರಾಟ ಮಾಡಿದ್ದೀನಿ ಪಾದಯಾತ್ರೆ ಮಾಡಿದ್ದೀನಿ ಕೈದಿಗಳ ಸುಖ ಕಷ್ಟ ಸುಖಕ್ಕೆ ಭಾಗಿಯಾಗಿದ್ದೀನಿ ಮೂವತ್ತ್ಮೂರು ವರ್ಷ ಈ ಕರ್ನಾಟಕ ಏಳು ಸೆಂಟ್ರಲ್ ಜೈಲು ಕಷ್ಟ ಸುಖಗಳ ಬಗ್ಗೆ ಸರ್ವೆ ಮಾಡಿದ್ದೀನಿ ಮತ್ತು ದರ್ಶನ್ ಅವರ ಪ್ರಕರಣದಲ್ಲಿ ಈ ಚಾರ್ ರೆಡಿಯಾಗಿದೆ ಅವ್ರಿಗೆ ಭೇಟಿಯಾಗಿ ಅವರತ್ರ ನಾನು ಚಾರ್ಜ್ ಕೇಳಬೇಕು ಅದರಲ್ಲಿ ಪೊಲೀಸ್ ತನಿಖೆ ಎಷ್ಟು ಮಟ್ಟಿಗಿದೆ ಸಾಕ್ಷಿಗಳ ತನಿಖೆ ಎಷ್ಟು ಮಟ್ಟಿಗೆ ಮತ್ತು ಇವೆಲ್ಲ ನಾನು